Hi friends, welcome to VN Comedy Cartoon Channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾವು ಈ ಕಾಮಿಡಿ ಕಾರ್ಟೂನ್ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೆ ನಮ್ಮ ವಿಡಿಯೋದಲ್ಲಿ ನಾವು ನಾಲ್ಕು ಕಾರ್ಟೂನ್ ವಿಡಿಯೋಸ್ನ ಹಾಕಿದ್ವಿ. ಅದು ಹೇಗಿದೆ ಅಂತ ನೀವು ನೋಡ್ಕೊಂಡ್ ಬನ್ನಿ. ಹಾಗೆ ಇದು ಕೂಡ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ತರಹದ ಕಾರ್ಟೂನ್ ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರೆ ನಾನು ಅದೇ ಥರದ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಎಲ್ಲ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಪ್ಪ, ಕೆಲಸ ಈಗ ಮುಗೀತು. ಬೆಳಗ್ಗೆ ಎದ್ದಾಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗೈತೆ ನೋಡವ. ಈ ಮಹೇಶ ಮಹತ್ತಿಂತ್ರು ಒಂದು ಮಾತು ಕೇಳಂಗಿಲ್ಲ, ಏನಿಲ್ಲ. ಸೀತಕ್ಕ, ಏ ಸೀತಕ್ಕ, ಏ ಬಾರ ರಾಧಕ್ಕ, ಇಲ್ಲಿ ಕುಂತ ನೋಡು. ಏನ ಸೀತಕ್ಕ, ಆರಾಮ್ ಕುಂತ್ಬಿಟ್ಟಿಯಲ್ಲ? ಕೆಲಸ ಎಲ್ಲ ಆಗಿತ್ತೇನ? ಏನ್ ಆರಾಮ ರಾಧಕ್ಕ, ಈಗಿನ ಕೆಲಸ ಮುಗಿಸಿ ಈಗಿನ ಕುತ್ಕೊಂಡ ನೋಡು. ಇವು ಅದಾವಲ್ಲ ಇವು ಮಹೇಶ ಮಾತಿ, ಒಂದು ಮಾತು ಕೇಳಂಗಿಲ್ಲ. ಅಂಗಡಿಗೆ ಹೋಗಂದ್ರೆ ಹೋಗಂಗಿಲ್ಲ, ಬಂದು ಅಡುಗೆ ಮನೆಗೆ ಹೆಲ್ಪ್ ಮಾಡಂದ್ರೆ ಮಾಡಂಗಿಲ್ಲ. ನನಗಂತೂ ಸಾಕಾಗೋಯ್ತು ನೋಡು. ಹಂಗಂದ್ರೆ ಎಲ್ಲ ಕೆಲಸ ಆದಂಗೆ ಈಗ ನಿಂದು? ಹ್ಞೂ, ಆಗೈತಿ, ಅನ್ನಕ್ಕೊಂದು ಇಡ್ಬೇಕು ನೋಡು. ಯಾಕ? ಏನಿಲ್ಲ ಬಿಡ, ಪೇಟೆಗೆ ಹೋಗ್ಬೇಕಾಗಿತ್ತ, ಅದಕ್ಕೆ ಕೇಳಿದೆ ನೀ ಬರ್ತಿದ್ದೇನ ಅಂತಂದು. ಪೇಟೆಗೆ ಈಗ ಯಾಕ? ಏನಿಲ್ಲ ಬಿಡ, ಸೀರೆ ತಗೋಬೇಕಾಗಿತ್ತು. ಎಷ್ಟು ವರ್ಷ ಆತೇನ ಸೀರೆ ತಗೊಂಡು. ನನ್ನ ಗಂಡಂತ್ರು ಒಂದು ಸೀರೆ ತಂದು ಕೊಡಂಗಿಲ್ಲ. ಅದಕ್ಕೆ ನಾನು ಭಾಳ ದಿನದಿಂದ ಕೂಡ್ಸಿಟ್ಟಿದ್ದು ದುಡ್ಡಿದ್ವ, ಅದಕ್ಕೆ ತಡಿ ಹಂಗ ಸೀರೆ ತಗೊಳನು. ಹಂಗ ಮನೆಗೆ ತರಕಾರಿನೇ ಇದ್ದಿಲ್ಲ, ಹಂಗ ಮತ್ತೆ ಹೊರಗೆ ಹೋದಂಗ ಆಕತ್ ಬಿಡು. ಮನ್ಯಾಗ ಇದ್ದಿದ್ದು ಬೇಜಾರು ಬಿಡ. ಅದಕ್ಕೆ ಬರ್ತೀಯನ ಹೋಗೋಣ? ಹ್ಞೂ ಹ್ಞೂ ಬರ್ತಾನೆ ತಗ. ಹೆಂಗೂ ನಮ್ಮ ಮನೆಗೂ ತರಕಾರಿ ಇಲ್ಲ, ತರಕಾರಿ ತಗೊಂಬಂದಂಗ ಆಕತಿ. ಎಷ್ಟು ಗಂಟೆಗೆ ಹೋಗೋಣ? 10, 10:30ಗೆ ಹೋಗೋಣ ತಗ. ಹಂಗ ನನ್ನ ಗೀತಕ್ಕರ ಮನೆಗೆ ಹೋಗಿ ಬರ್ಬೇಕಾ. ಆಕಿನೂ ಯಾವಾಗಾರ ನೀವು ಹೋದ್ರ ಕರೀರಿ ಅಂತಿದ್ರ. ಪಾಪ ಅದೇನೋ ಹೊಸ್ದಾಗಿ ಬಂದತ್ತಲ್ಲ ಮನೆಗೆ, ಈಗ ಯಾರೋ ಫ್ರೆಂಡ್ಸ್ ಇಲ್ಲ ಅಂತ ನಮ್ಮ ಜೊತೆಗೆ ಬರ್ತಾನೆ ಅಂದಿದ್ಲೆ. ಅದಕ್ಕೆ ಕರಿತೀನಿ, ಬಂದ್ರೆ ಕರ್ಕೊಂಡು ಹೋಗೋಣ, ಇಲ್ಲ ಅಂದ್ರೆ ಇಲ್ಲ. ಹಂಗ ಹೆಂಗೂ ಹೋಗೋ ದಾರಿ ಒಳಗೆ ಐತಲ್ಲ, ಕರೆದೋಕೋಣ ಅಂತ. ಹ್ಞೂ, ಸರಿ ತಗ, ನಾನು ಅನ್ನಕ್ಕೆ ರೆಡಿ ಆಕಾನೆ, ಅಷ್ಟೊತ್ತಿಗೆ ನೀನು ರೆಡಿ ಆಗ್, ನೀನು ಹಾಕಿ. ಸೀತಕ್ಕ, ದೌಡ್ ರೆಡಿ ಆಗ, ಮತ್ತು ನೀನು ಲೇಟ್ ಮಾಡಬೇಡ ನೋಡು. ನಾ ಈಗ ಹೋಗತ್ತಿಗೆ ರೆಡಿ ಆಕ ನೀನು? ಏ ಇಲ್ಲ, ಲೇಟ್ ಮಾಡಲ್ ತಗ. ನಾ ಈಗ ಅನ್ನಕ್ಕೆ ಇಡೋದಷ್ಟೇ ಕೆಲಸ, ಅನ್ನಕ್ಕೆ ಇಡೋದಕ್ಕೆ ರೆಡಿ ಆಗೇ ಬಿಡ್ತೇನೆ ನಾನು. ಹ್ಞೂ ಸರಿ, ಹಂಗಂದ್ರ ಬಾ. ಹಂಗಾಕಿ ಗೀತಕ್ಕ ಹೇಳ್ತಾನೆ ಅಂದನಲ್ಲ, ಹಂಗ ನೀ ಬರೋ ದಾರಿ ಒಳಗೈತಲ್ಲ, ಹಂಗಾಕಿನೂ ಒಂದ್ಸರಿ ಕೂಗು. ನಾ ಮತ್ತಿಬ್ರು ಬರೇ ನಮ್ಮ ಮನೆಗೆ ಹೋಗೋಣಂತ ನಾವು. ಅಲ್ಲ, ಈಕೆ ರಾಧಿ ಬೆಳಗ್ಗೆ ಪೇಟೆಗೆ ಹೋಗೋದಿದ್ರ ಸ್ವಲ್ಪ ಹಿಂದಿನ ಏನಾರ ಹೇಳ್ಬೇಕಾ? ದೌಡ್ ಕೆಲಸ ಮುಗಿಸ್ಕೊಂಡು ನಾನೇನೋ ಇವತ್ತು ಹೆಂಗ ದೌಡ್ ಕೆಲಸ ಮುಗಿಸ್ಕೊಂಡಿದ್ದೆ, ಚಲೋ ಆಯ್ತು. ಹೋಗ್ಲಿ ಬಿಡು, ನಂದು ಹೆಂಗ ತರಕಾರಿ ತರೋದೈತಿ, ಹೋಗಿ ಬಂದ್ರಕತಿ. ದೊಡ್ಡ ದೊಡ್ಡ ಅನ್ನಕ್ಕಿಟ್ಟು ರೆಡಿ ಆಗ್ಬೇಕು. ಮೊದಲೇ ಹೇಳೋಗಳ, ಲೇಟ್ ಮಾಡಬೇಡ ಅಂತ ಅಂದು. ಗೀತಾ, ಏ ಗೀತಕ್ಕ. ಯಾರು? ಏ ನಾನ ಪಕ್ಕದ ಮನೆ ರಾಧಕ್ಕ. ಏ ನೀನೇನು? ಬಾರ ರಾಧಕ್ಕ, ಇಲ್ಲೇ ಹಿತ್ತಲ್ದಾಗ ಬಟ್ಟೆ ಒಯ್ಯಕತ್ತಿದ್ದೆ, ಅದಕ್ಕೆ ಗೊತ್ತಾಗ್ಲಿಲ್ಲ. ಏನಿಲ್ಲ, ನಾನು ಮತ್ತೆ ಸೀತಕ್ಕ ಪೇಟೆಗೆ ಹೊಂಟಿದ್ವಿ. ನೀನು ಮತ್ತೆ ಮೊನ್ನೆ ಅಂದಿದ್ದೆಲ್ಲ, ಯಾವಾಗಾರ ಪೇಟೆಗೆ ಹೋದ್ರೆ ಕರಿಯ, ನನಗೂ ಬೋರ್, ಯಾರೋ ಫ್ರೆಂಡ್ಸ್ ಇಲ್ಲ ಅಂತಂದೆ. ಅದಕ್ಕೆ ಬರ್ತೀಯ ನಾನು ಕೇಳಕ್ಕಂದ್ ಬಂದಿದ್ದೆ. ಹ್ಞೂ, ಹೌದಾ? ಚಲೋ ಆತಾಗ. ನಂದು ಬಟ್ಟೆ ಒಗೆಯೋದೊಂದಿತ್ತು, ಮುಗಿತಗ, ಬರ್ತೇನೆ ನಾನು. ಹ್ಞೂ, ಹಂಗಂದ್ರೆ ದೌಡ್ ರೆಡಿ ಆಗಿ ಸ್ವಲ್ಪ. ಸೀತಕ್ಕಾಗಿ ಹೇಳಿ ಬಂದಾನಿ, 10, 10:30ಗೆ ರೆಡಿ ಆಗಂತ. ಆಕೆ ರೆಡಿಯಾಗಿ ನಿಮ್ಮ ಮನೆಗೆ ಬರ್ತಾಳ, ನೀನು ಆಕಿ ಇಬ್ರು ನಮ್ಮ ಮನೆಗೆ ಬರ್ರಿ, ಅಲ್ಲಿಂದ್ರ ಹೋಗೋಣಂತೇನ. ಏ ಮತ್ತೆ ಲೇಟ್ ಮಾಡಬೇಡ ಗೀತಕ್ಕ. ಇದೇನು ಸೀರೆನೇ ಇದು? ಎಷ್ಟು ಚಲೋ ಐತಲ್ಲ ಇದು. ನಂದ ಬಿಡ ಸೀರೆ ಅದು, ಮೊನ್ನೆ ಹಬ್ಬಕ್ಕೆ ತಗೊಂಡಿದ್ದೆ. ತಗೋ ನೋಡಿ, ಹೆಂಗೈತ್ ನೋಡು. ರಾಧಕ್ಕ, ಏ ರಾಧಕ್ಕ, ಗೀತಕ್ಕ, ಇನ್ನೊಂದ್ಸರಿ ಬಂದಾಗ ನೋಡ್ತೀನಿ ತಗೋ. ಯಾರ ಕರೆಯಕತ್ತಾರ, ಹೋಕನಿ. ಹ್ಞೂ, ಆತ್ ತಗ, ರೆಡಿ ಅಕ್ಕ ನಾನು ಈಗ. ರಾಧಕ್ಕ, ಏ ರಾಧಕ್ಕ, ಈಕಿ ಏನು ನನಗೆ ದೊಡ್ಡ ರೆಡಿ ಆಗಂದು ಇನ್ನೂ ಹೊರಗೆ ಬಂದಿಲ್ಲ ಅಲ್ಲಿಕ್ಕಿ. ಕೆಲ್ಸಕತ್ತಿಲ್ಲ, ನಾನು ಮುಂದೆ ಹೋಗ್ಕೊಂಡ್ ಬಾರ. ಹಂಗಂತೀಯ? ಹ್ಞೂ, ನಡಿ ಹೋಗೋಣ ಅಂತ. ಕರಿ ಗೀತಕ್ಕ, ಬರ್ತಾಳಣ. ಹ್ಞೂ, ಕರಿತಂತಡಿ. ರಾಧಕ್ಕ, ರಾಧಕ್ಕ, ಬಾರ ಹೊರಗ, ನಾವೆಲ್ಲ ಬಂದು 5 ನಿಮಿಷ ಆತು. ಈಕಿ ಏನಕ್ಕಿ ಇನ್ನೂ ಹೊರಗೆ ಬರಾಕತ್ತಿಲ್ಲಲ್ಲ? ನಾನು ನಮ್ದಲ್ಲ ಟೈಮ್ ಆಗೈತೆ ಅಂತ ಅವಸರ ಅವಸರ ಮಾಡ್ಕೊಂಡ್ ಬಂದನಿ. ನಿನ್ಗಷ್ಟ ಅಲ್ಲ, ನನಗೂ ಹಂಗೆ ಹೇಳಕ್ಕಿ, ಲೇಟ್ ಮಾಡಬೇಡ ಲೇಟ್ ಮಾಡಬೇಡ ಅಂತಂದೇಳ. ಈಗ ನೋಡಿದ್ರೆ ಅವಳ ಬರಕತ್ತಿಲ್ಲ ಹೊರಗೆ. ಯಾರು ಯಾರು ಆಗಿಂತ್ರ ಒದ್ರಕತ್ತೀರಿ ನಮ್ಮ ಮನೆ ಮುಂದೆ ನಿಂತು? ಇಕ್ಕಿ ಅದಕ್ಕೆ ಬಂದ ಮನೆ ಹತ್ರ ಕರೀರಿ, ಇಬ್ರು ಬರ್ತೀನಿ ಅಂತ ಹೇಳಿ ಮತ್ತೆ ಒದ್ರಕದಿರ ಅಂತ ಹೇಳಲ್ಲ. ಏ ರಾಧಿ, ಬಾರ ಹೊರಗ. ಅಯ್ಯೋ ಸೀತಕ್ಕ ಗೀತಕ್ಕ, ನೀವೇನು ಬಂದೆ ಬಳವತ್ತಾತ್ ಬಂದ್ರಿ ಇಬ್ರು, ಏನ್ ಈಗ ಬಂದ್ರಿ? ಅಯ್ಯ ನಿನ್ನ ಮನೆ ಕಾಯಿ ಹೋಗ, ಆಗ್ಲಿಂತ್ರ ಒದ್ರಕತ್ತೇವಿ ಇಬ್ರು ಸೇರಿ, ಬಾ ಬಾ ಅಂದ್. ಅಲ್ಲ, ಇಬ್ರಿಗೂ ಲೇಟ್ ಮಾಡ್ಬೇಡ ಅಂತಂದು ಹೇಳಿ ನೀನೇ ಹಿಂಗೆ ಮಾಡಿದ್ರೆ ಹೆಂಗ? ಬಾ ಹೋಗೋಣ ಬಾ, ಟೈಮ್ ಆತು. ಏ ಇಲ್ಲ, ನಾನೇನು ಲೇಟ್ ಮಾಡಲ್ಲ, ಐದೇ 5 ನಿಮಿಷ ಕೊಟ್ರೆ ಸಾಕು, ಸೀರೆ ಬೇರೆ ಉಟ್ಕೊಂಡ್ ಬಂದ್ಬಿಡ್ತೇನೆ. ಏನು, ಇನ್ನೂ 5 ನಿಮಿಷನಾ? 5 ನಿಮಿಷದಿಂದ ಸೀರೆ ಉಟ್ಕೊಂಡ್ ಬರ್ತೀಯ ನೀನು? ಅಲ್ಲ, ಇಷ್ಟ ಮಟ್ಟ ಏನ್ ಮಾಡಕತ್ತಿದ್ದೆ? ಈಗ ಸೀರೆ ಉಟ್ಕೊಂಡ್ ಬರ್ತಾನೆ ಅಂತೀಯಲ್ಲ. ಬಾ, ಏನಾಗಲ್ಲ, ನೀನೇ ನನ್ನ ಗಂಡು ನೋಡಕ್ ಕರ್ಕೊಂಡು ಹೊಂಟಲ್ಲ. ಏ ತಡಿಯ ಸೀತಕ್ಕ, ಒಂದು 10 ನಿಮಿಷ ಬಂದೆ. 10 ನಿಮಿಷ? ಏ 10 ನಿಮಿಷ ಹಂಗಾಕತಿ, 20 ನಿಮಿಷ ಆರಾಮ್ ಹೋಗ್ ಬಾ, ಹೋಗ್ ನೀನು. ಗೀತಕ್ಕ, ಆಕೆನ ಇನ್ನೂ ಸೀರೆ ಉಟ್ಕೋಬೇಕಂತ, ಬಾ, ಆಕೆ ಉಟ್ಕೊಂಡು ಆರಾಮ್ ಬರ್ಲಿ, ನಾನು ನೀನು ಹೋಗಿ ಬರೋಣ ಅಂತ. ಏ ಇಲ್ಲ ಇಲ್ಲ ತಗ ಸೀತಕ್ಕ, ಬರ್ತೇನೆ, ಇದೇ ಸೀರೆ ಒಳಗೆ ಬರ್ತೇನೆ, ಏನಿಲ್ಲ, ಇದು ಚಲೋ ಐತಾ, ಇರ್ಲಿ ತಗ, ಬರ್ತಾನೆ, ಹೋಗೋಣ ಬಾ. ಹ್ಞೂ ಬರ್ರಿ ಹೋಗೋಣ. ಸೀತಕ್ಕ, ಈ ಸೀರೆಯನ್ನ ಎಲ್ಲರೂ ತಗೊಳೋಣ ಅಂತ ಹೋಗಕತ್ತೇವೆ, ಆದ್ರೆ ಅಂಗಡಿಗೆ ಹೋಗಿದ ಮೇಲೆ ಅಷ್ಟು ಸೀರೆ ನೋಡಿ ಯಾವ ಸೀರೆ ತಗೋಬೇಕನ್ನೋದು ಗೊತ್ತಾಗಲ್ಲವ. ಎಲ್ಲ ಒಂದು ಸೀರೆ ಬಿಡೋದು ಇನ್ನೊಂದು ಸೀರೆ ತಗೋಬೇಕು ಅನ್ನಿಸ್ತೈತಿ. ನೀನು ಹೆಲ್ಪ್ ಮಾಡ್ಬೇಕಾ ಮತ್ತು ನಾನು ಸ್ವಲ್ಪ? ನಿನಗಷ್ಟೇ ಅಲ್ಲ, ಎಲ್ಲ ಹೆಣ್ಮಕ್ಳಿಗೆ ಇದೇ ಥರ ಆಗೋದು ನೋಡಿ. ಮನೆಗೆ ಒಂಥರ ಸೀರೆ ತಗೋಬೇಕಂತ ಹೋಗಿರ್ತಾರೆ, ಅಲ್ಲಿ ಹೋಗೋತ್ತಿಗೆ ಎಲ್ಲ ಚೇಂಜ್ ಆಗಿಬಿಡ್ತೈತಿ. ಅಲ್ಲ ರಾಧಕ್ಕ, ನಾ ಕೇಳ್ದೆ ಮಾಡ್ತಿದ್ ನೋಡಿ, ಈಗ ಯಾಕೆ ಸೀರೆ ಹಬ್ಬಿಲ್ಲ ಏನಿಲ್ಲ? ರಾತ್ರಿ ಗೀಟ್ರಿ ಹೊಡೆತೇನೋ ಮತ್ತೆ ನಿನಗೆ? ನಮ್ಗೆ ಸ್ವಲ್ಪ ಕೂಡ, ನಾವು ಒಂದು ಸೀರೆ ಒಂದೊಂದು ಸೀರೆ ತಗೊಂತೀವಿ, ನಾನು ಮತ್ತು ಸೀತಕ್ಕ. ಅಯ್ಯ ಯವ್ವ, ಯಾ ಲಾಟ್ರಿನಿಲ್ಲ ಏನಿಲ್ಲ, ನಾನಾ ಕೂಸಿಟ್ಟು ದುಡ್ಡು ಇದ್ವಾ? ನನ್ನ ಗಂಡಿದ್ರು ಒಂದು ಸೀರೆ ತಂದ್ಕೊಡಲ್ಲ, ಒಂದು 5-6 ವರ್ಷ ಆತು. ಅದಕ್ಕೆ ಹೋಗ್ಲಿ ಒಂದು ಸೀರೆ ತಗೊಳೋಣ, ಎಲ್ಗಾರ ಹೊರಗೆ ಹೋಗಂಟು ಒಂದು ಸೀರೆ ಇಲ್ಲ ಬಿಡ ಅದಕ್ಕೆ. ಏ ಸೀತಕ್ಕ, ನಂಗೊಂದು ವಿಷಯ ಗೊತ್ತೇನ? ಏನ ಗೊತ್ತಿಲ್ಲ. ಅಯ್ಯ, ನಿಮ್ಮ ಮಹೇಶ ಮತ್ತು ಮಹತಿ ಇದೇ ಸ್ಕೂಲಿಗೆ ಬರ್ತಾರ, ನಿನಗೆ ಗೊತ್ತಿಲ್ಲೇನ? ಅಯ್ಯ, ಈ ಸ್ಕೂಲಿಗೆ ಒಬ್ಬನ ಯಾರೋ ಹೊಸ್ದಾಗಿ ಸರ್ ಬಂದಾನಂತಲ್ಲ, ಅವನೇನು ಕರೆಕ್ಟ್ ಪಾಠ ಮಾಡಲ್ಲ ಅಂತ ಬಿಡ, ಬರ್ರಿ ಮೊಬೈಲ್ ಹಿಡ್ಕೊಂಡು ಕುಂತಿರ್ತಾನಂತೆ. ಆ ಹುಡ್ರಿ ಏನಾರ ಮಾಡ್ಕೇಳಿ ಬೆಲ್ ಹೊಡೋದಕ್ಕೆ ಬರ್ತಾನಂತೆ, ಮೊಬೈಲ್ ಹಿಡ್ಕೊಂತಾನಂತೆ, ಹೊಕ್ಕನಂತೆ, ಏನು ಹೇಳಂಗಿಲ್ಲ ಅಂತ. ಅದು ಬೇರೆ ಆ ಹುಡುಗ ಯಾವ್ದೋ ಹುಡುಗಿನ ಲವ್ ಮಾಡಕತ್ತಾನಂತೆ. ಸರ ಹಿಂಗಂದ್ರೆ ಇನ್ನು ಮಕ್ಕಳು ಹಿಂಗಿರ್ಬೋದ ಯವ್ವ, ಮಕ್ಳಿಗೆ ಏನಂತ ಹೇಳ್ಕೊಡ್ತಾರೋ ಏನು? ನಿಮ್ಗೆ ಯಾರು ಹೇಳಿದ್ರ ಅದಕ್ಕೆ ಇದನ್ನ? ಹೌದು, ನಿಂಗೆ ಹೆಂಗೆ ಗೊತ್ತಾತ್ಲೆ? ನಮಗೆಲ್ಲ ಗೊತ್ತಕ್ಕವು, ನಾವು ಅಷ್ಟು ಟ್ಯಾಲೆಂಟ್ ಅದವ.
ಹೌದು ಬಿಡವ್ವ, ನಿನಗೆ ಬರೋಬ್ಬರಿ ಟ್ಯಾಲೆಂಟ್ ಐತಿ. ನಿಮ್ಮ ಮನೆಗೆ ಏನಾಗದ ಅನ್ನೋದು ನಿನಗೆ ಗೊತ್ತಾಗಂಗಿಲ್ಲ. ಊರು ತುಂಬ ಏನೋ ಸುದ್ದಿ ಇರಲ್ಲ, ಮೊದ್ಲು ಬಂದು ನಿನಗೆ ಹೇಳ್ತೈತಿ. ಅದು ಹೆಂಗೆ ಕಂಡು ಹಿಡಿತು ಏನು? ನಿನ್ನ ಹೆಸರು ರಾಧಾಕಾಂತ್ ಇರಬಾರ್ದ್ಲಿ, ಪತ್ತೆದಾರಿ ಪತ್ತೆದಾರಿ ಅಂತ ಇರ್ಬೇಕಾಗಿತ್ತು. ಮಸ್ತ್ ಆಕಿತ್ತು ನೋಡಿ ನಿನ್ನ ಹೆಸರು. ಅಣ್ಣಾರೇ, ಅಣ್ಣಾರೇ.